BJP-JDS ಮೈತ್ರಿ ನಾಯಕರಿಗೆ mandya ದೊಡ್ಡ ತಲೆಬಿಸಿ ಆಗ್ಬಿಡ್ತಾ ನೋಡಿ. ಬಹಳ ಬಹಳ ಇಂಪಾರ್ಟೆಂಟ್ ಇದು ಈ mandya ಕ್ಷೇತ್ರ. ಈ ಬಾರಿ ಚುನಾವಣೆಯಲ್ಲಿ, ಕಳೆದ ಬಾರಿನೂ ಹಾಗೆ ಆಗಿತ್ತು, mandya ಬಹಳ ಕುತೂಹಲ ಕೆರಳಿಸ್ತಾ ಇತ್ತು. ಈ ಬಾರಿ ಕೂಡ mandya ತುಂಬ ಕುತೂಹಲ ಕೆರಳಿಸ್ತಾ ಇದೆ. ಒಂದು ಕಡೆ ಕುಮಾರಸ್ವಾಮಿ ಅವರು ಅಲ್ಲಿಂದ ಸ್ಪರ್ಧೆ ಮಾಡಬೇಕು ಅಂತ ಇದ್ದಾರಂತೆ ಒಂದು ಮಾಹಿತಿ, ಬೆಂಗಳೂರು ಗ್ರಾಮಾಂತರ ತಗೋತಾರಂತೆ ಇನ್ನೊಂದು ಮಾಹಿತಿ, ಅಥವಾ ಬೆಂಗಳೂರು ಉತ್ತರಕ್ಕೆ ಬಂದುಬಿಡ್ತಾರಂತೆ ಇನ್ನೊಂದು ಮಾಹಿತಿ, ಚಿಕ್ಕಬಳ್ಳಾಪುರಕ್ಕೆ ಬರ್ತಾರಂತೆ ಇನ್ನೊಂದು ಮಾಹಿತಿ. ಇದೊಂದು ಭಾಗ. ಸುಮಲತಾ ಅವರ ಅಂಗಡಿಯಿಂದ ಚೆಕ್ ಮಾಡಿಕೊಂಡ್ರೆ ಇಲ್ಲ ಇಲ್ಲ ಸುಮಲತಾ ಅವರು ಬೆಂಗಳೂರು ಉತ್ತರಕ್ಕೆ ಬಂದುಬಿಡ್ತಾರಂತೆ ಅಂತ. ಬೆಂಗಳೂರು ಉತ್ತರ ಅಂತ ಬಂದಾಗ ಇಲ್ಲಿ ಇದೇ BJPಯಿಂದ ನಿರಂತರ ಗಣೇಶ್ ಫೈಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಕೆಲಸನೂ ಮಾಡ್ತಾ ಇದ್ದಾರೆ. ಇದೊಂದು ಭಾಗ. ಇದೇ ಉತ್ತರಕ್ಕೆ CT Ravi, ಇಲ್ಲಿಗೆ ಶೋಭಾ ಕರಂದ್ಲಾಜೆ ಅಂತ ಒಂದು ಮಾಹಿತಿ ಇದೆ, ಇಲ್ಲಿಗೆ ಸೋಮಣ್ಣ ಅಂತಲೂ ಒಂದು ಮಾಹಿತಿ ಇದೆ. ಇಲ್ಲೇನಾಗ್ತಾ ಇದೆ, mandya ಕ್ಷೇತ್ರದಲ್ಲಿ ಏನೇ ಆಗಿಬಿಡ್ಲಿ ನಾನು mandya ಕ್ಷೇತ್ರ ಬಿಡಲ್ಲ ಅಂತ ಸುಮಲತಾ. ಕ್ಷೇತ್ರ ಹೊಂದಾಣಿಕೆ ವಿಚಾರದಲ್ಲಿ ಆಲ್ರೆಡಿ ಇವರು ಮಾತುಕತೆ ಮಾಡ್ಕೊಂಡು ಬಂದಿದ್ದಾರೆ JDSನವರು ಕೇಂದ್ರದ BJP ನಾಯಕರೊಂದಿಗೆ. ನಮಗೆ 5 ಕೋಡಿ, 6 ಕೋಡಿ, 4 ಕೋಡಿ ಅಂತ ಹೇಳಿ ಕ್ಷೇತ್ರ ಹೊಂದಾಣಿಕೆಯಲ್ಲಿ ಮಂಡ್ಯವನ್ನು ಪ್ರಬಲವಾಗಿ ಕೇಳಿದ್ದಾರೆ. ಯಾರು? ದಳಪತಿಗಳು. mandya ನಮಗೆ ಬೇಕೇ ಬೇಕು, ನಮ್ಮ ಮೂಲ ಅದು, mandya, ಹಾಸನ, ರಾಮನಗರ ನಮ್ಮ ಪ್ರಬಲವಾಗಿರ್ತಕ್ಕಂಥ ಕ್ಷೇತ್ರಗಳು ಅಂತ. 6 ಕ್ಷೇತ್ರಗಳಲ್ಲಿ ಮಂಡ್ಯದ ಬಗ್ಗೆ BJP high command ಜೊತೆಯಲ್ಲಿ ಮಾತುಕತೆ ನಡೀತಾ ಇದೆ. ಆದರೆ ಸುಮಲತಾ ಅವ್ರು ಹೇಳ್ತಿರೋದು ನೋಡಿದ್ರೆ ನಾನು mandya ಬಿಟ್ಟು ಎಲ್ಲೂ ಹೋಗಲ್ಲ, mandya ಯಾಕೆ ಬಿಡ್ಬೇಕು, ನಾನು ಇಲ್ಲಿಂದಾನೇ ಸ್ಪರ್ಧೆ ಮಾಡ್ತೀನಿ, ನಾನು ನೋಡ್ತಾ ಇರಿ ಅಂತ. ಇದು ಯಾಕೆ ಇದು ಹೇಳಬಹುದು ಅಂತ ಹೇಳಿದ್ರೆ ನೋಡಿ, ಸುಮಲತಾ ಅವ್ರಿಗೆ MP ಮಾಡಿದ್ದೇ mandya. ಅಂಬರೀಷ್ ಅವ್ರನ್ನ ಸಚಿವರನ್ನಾಗಿ ಮಾಡಿರೋದು ಅಥವಾ MPಯನ್ನಾಗಿ ಮಾಡಿರೋದು ಮಂಡ್ಯದ ಜನಗಳ ಋಣ ಕೂಡ ಅಲ್ಲಗಳೆಯೋಕ್ಕಾಗಲ್ಲ, ರಾಮನಗರದ ಋಣ ಕೂಡ ಇರಬಹುದು. ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಂದು ವೇಳೆ BJP ticket ಕೊಡಲ್ಲ ಅಂತ ಅಂದುಕೊಳ್ಳೋಣ, ಹೊಂದಾಣಿಕೆ ವಿಚಾರದಲ್ಲಿ ರೆಬಲ್ ಆಗಿ ನಿಂತ್ಕೋತೀನಿ ನಾನು ಅನ್ಬಹುದು ಸುಮಲತಾ ಅವರು, ನಾನು ಗೆಲ್ತೀನಿ. ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಆಗ 6-7 ಜನ JDS MLAಗಳಿದ್ದಾಗೆ ಸೋಲಿಸಿದ್ದೀನಿ, ಈ ದೊಡ್ಡ ವಿಷಯನ ನನಗೆ, ನಿಂತ್ಕೋತೀನಿ ಅಂತಲೂ ಹೇಳಬಹುದು. BJPಯಿಂದ ಟಿಕೆಟ್ ಸಿಗದೆ ಹೋದರೆ ಪಕ್ಷೇತರವಾಗಿಯೇ ಸ್ಪರ್ಧೆ ಮಾಡಬಹುದು. ಲೋಕಸಭಾ ಚುನಾವಣೆಗೆ ಮತ್ತೆ ಸ್ವಾಭಿಮಾನಿಯಾಗಿಯೇ ಸುಮಲತಾ ಅವರು ಕಣಕ್ಕಿಳಿತಾರಾ? ಈ ಕಡೆ ಮಂಡ್ಯದಿಂದ ಕಣಕ್ಕಿಳಿಬೇಕು ಅಂತ ಕುಮಾರಸ್ವಾಮಿ ಅವರು ರೆಡಿಯಾಗ್ತಾ ಇದ್ದಾರೆ. ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ mandya ಲೋಕಸಭಾ ಕ್ಷೇತ್ರ.